ನಾವು ನಿರೀಕ್ಷೆಗಿಂತ ಹೆಚ್ಚಿನ ಮತವನ್ನು ಪಾರ್ಲಿಮೆಂಟಲ್ಲಿ ಗೆದ್ದಿದ್ದೀವಿ. ಶೇಕಡವಾರು ಕಾಂಗ್ರೆಸ್ ಕಳೆದ ಬಾರಿಗಿಂತ ಒಂಬತ್ತು ಸ್ಥಾನಗಳನ್ನ ಹೆಚ್ಚಿಗೆ ಗೆದ್ದಿದೆ. ಇಂಡಿಯಾದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಭಾರಿ ದೊಡ್ಡ ಮಟ್ಟದ ಮನ್ನಣೆ ಸಿಕ್ಕಿದೆ. ಭಾರತದ ಪ್ರತಿ ಪ್ರಜೆಗೆ, ವೋಟರ್ಸ್ಗೆ ಮತ್ತು ಕರ್ನಾಟಕದ ಎಲ್ಲ ವೋಟರ್ಸ್ಗಳಿಗೆ ನಾನು ಜಿಲ್ಲಾ ಕಾಂಗ್ರೆಸ್ನಿಂದ ಅಭಿನಂದನೆಗಳು ಹೇಳ್ತಾ ಇದ್ದೆ. ಮೈಸೂರು ಪಾರ್ಲಿಮೆಂಟು ಮತ್ತು ಚಾಮರಾಜನಗರ ಪಾರ್ಲಿಮೆಂಟ್, ಮೈಸೂರು ಜಿಲ್ಲೆಯ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳು ಚಾಮರಾಜನಗರ ಪಾರ್ಲಿಮೆಂಟಿಗೆ ಬರುತ್ತೆ. ಟಿ ನರಸೀಪುರ, ಎಚ್ ಡಿ ಕೋಟೆ, ನಂಜನಗೂಡು ಮತ್ತು ವರುಣ, ಈ ನಾಲ್ಕು ಕ್ಷೇತ್ರದಿಂದ ನಾವು ಚಾಮರಾಜನಗರ ಪಾರ್ಲಿಮೆಂಟ್ಗೆ ಎಂಬತ್ತೆರಡು ಸಾವಿರ ಲೀಡ್ ಕೊಟ್ಟಿದ್ದೀವಿ. ಎಂಬತ್ತೆರಡು ಸಾವಿರ ಲೀಡ್ನ ಶ್ರೀ ಸುನೀಲ್ ಬೋಸ್ ಅವ್ರಿಗೆ ಲೀಡ್ ಕೊಟ್ಟಿದ್ದೀವಿ. ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಅತಿ ಹೆಚ್ಚು ಲೀಡ್ ಬಂದಿರೋದು ಚಾಮರಾಜನಗರ ಪಾರ್ಲಿಮೆಂಟಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಇದೇ ದೊಡ್ಡ ಲೀಡ್. ಅದಕ್ಕೆ ಗೆದ್ದಂಥ ಆತ್ಮೀಯ ಮಿತ್ರ ಸುನೀಲ್ ಬೋಸ್ ಅವರಿಗೆ ಇಡೀ ಕಾಂಗ್ರೆಸ್ ವಲಯ ಅತ್ಯಂತ ಅಭಿಮಾನದ ಅಭಿನಂದನೆಗಳು ಹೇಳ್ತಾ ಇದೆ. ಮೈಸೂರು ಮತ್ತು ಕೊಡಗು ಪಾರ್ಲಿಮೆಂಟಲ್ಲಿ ಅಲ್ಪ ಮಟ್ಟದ ಹಿನ್ನಡೆ ಆಗಿದೆ. ನಾವು ದೊಡ್ಡ ಮಟ್ಟದ ಓಟನ್ನು ನಾವು ತಗೊಂಡಿದ್ದೀವಿ. ಆದರೆ ನಾವು ಇದರಲ್ಲೂ ಕೂಡ ಒಂದು ಮೂವತ್ತೈದು ನಲವತ್ತು ಸಾವಿರ ಅಂತರದಲ್ಲಿ ನಾವು ಗೆಲ್ತೀವಿ ಅಂತ ಎಲ್ಲ ಕ್ಯಾಲ್ಕುಲೇಷನ್ ಇತ್ತು. ಭಾರಿ ಸಂಘಟನೆಯ ಸಂಘಟಿತ ಹೋರಾಟ ಮತ್ತು ಸಾಮೂಹಿಕವಾಗಿ ಸಿದ್ದರಾಮಯ್ಯ ಸಾಹೇಬರು ಭಾರಿ ಸೀರಿಯಸ್ ಆಗಿ, ಕೆ ಪಿ ಸಿ ಅಧ್ಯಕ್ಷರು ಇವರೆಲ್ಲ ಭಾರಿ ಸೀರಿಯಸ್ ಆಗಿ, ಪ್ರತಿ ಎಮ್ ಎಲ್ ಎಗಳು ಭಾರಿ ಸೀರಿಯಸ್ ಆಗಿ ಕ್ಯಾನ್ವಾಸ್ ಮಾಡಿದ್ವಿ. ಮತ್ತು ಭಾರಿ ಪ್ಲ್ಯಾಂಡಾಗಿ, ಬಿ ಜೆ ಪಿಗಿಂತ ಅತ್ಯಂತ ಪ್ಲ್ಯಾಂಡಾಗಿ ನಾವು ಈ ಚುನಾವಣೆ ನಡೆಸ್ತೀವಿ. ಪ್ರತಿ ಕಾರ್ಯಕರ್ತರು, ಪ್ರತಿ ಮುಖಂಡರು, ಪ್ರತಿ ಪದಾಧಿಕಾರಿಗಳು ಭಾರಿ ಶ್ರಮ ವಹಿಸಿದ್ರು. ಆ ಶ್ರಮಕ್ಕೆ ತಕ್ಕಾಗೆ ನಮಗೆ ಗೆಲುವು ಆಗಲಿಲ್ಲ, ಅದಕ್ಕೆ ಬೇಜಾರಿದೆ. ಆದರೆ ದೊಡ್ಡ ಮಾರ್ಜಿನ್ ಏನಲ್ಲ, ಕಡಿಮೆ ಮಾರ್ಜಿನ್. ಆದರೆ ಇದು ತಾತ್ಕಾಲಿಕವಾದಂಥ ಹಿನ್ನಡೆ ಅಷ್ಟೇ. ಯಾಕೆಂದರೆ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಸಿಕ್ಸ್ಟಿ ಟೂ ಪರ್ಸೆಂಟೇಜ್ ಓಟನ್ನು ಈ ಜನ ಕೊಟ್ಟಿದ್ದಾರೆ, ಅರವತ್ತೆರಡು ಪರ್ಸೆಂಟೇಜ್ ಅಂದರೆ ನಲವತ್ತೈದು ವರ್ಷಗಳ ನಂತರ. ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. ಅದರಿಂದ ನಾವು ಇದರಲ್ಲಿ ಹಿನ್ನಡೆ ಅಂತ ನಾವು ಭಾವಿಸಲ್ಲ. ಭಾರಿ ದೊಡ್ಡ ಹೋರಾಟವನ್ನು ಕೊಟ್ಟಿದ್ದೀವಿ. ನಂತರ ದಿನಗಳಲ್ಲಿ ಅದ್ರ ಬಗ್ಗೆ ನಾವು ರಿವ್ಯೂ ಇಟ್ಕೊಂಡು ಅದರ ಆತ್ಮವಿಮರ್ಶೆ ಮಾಡಿಕೊಂಡು ಪಾರ್ಟಿಯನ್ನು ಸಂಘಟನೆ ಮಾಡುವಂಥ ದೊಡ್ಡ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ, ಮತ್ತೆ ನಗರದ ವಾಸಿಗಳು ನಮಗೆ ಮೈಸೂರು ನಗರದ ಏನು ಎರಡು ಕಾನ್ಸ್ಟಿಟ್ಯೂನ್ಸಿ ಇದೆ, ಅವರು ಇಲ್ಲಿರೋ ವೋಟರ್ಸು ಮತ್ತೆ ಭಾವನಾತ್ಮಕವಾದಂಥ ಮನಸ್ಸಿಗೆ ಅವರು ಕಾನ್ಸಂಟ್ರೇಟ್ ಮಾಡಿದ್ದಾರೆ ಮತ್ತು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಅಡ್ಮಿನಿಸ್ಟ್ರೇಷನ್ ನಡೆಸೋ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಈ ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲೋ ಒಂದು ಕಡೆ ನಮಗೆ ಸ್ವಲ್ಪ ಮಟ್ಟದ ಹಿನ್ನಡೆ ಆಗಿದೆ ಅಂತ ನನಗನ್ಸುತ್ತೆ.
ಇದನ್ನ ಯಾವ ರೀತಿ ಮುಂದೆ
ಇವತ್ತಿಂದನೇ ಸ್ಟಾರ್ಟ್ ಇವತ್ತಿಂದನೇ ಸ್ಟಾರ್ಟ್ ನಾವು ಕಾಂಗ್ರೆಸ್ ಸ್ವತಂತ್ರ ಭಾರತದಲ್ಲಿ ಭಾರಿ ದೊಡ್ಡ ಮಟ್ಟ ಸೋಲನ್ನು ಕಂಡಿದ್ದೀವಿ. ಎಪ್ಪತ್ತೈದರಲ್ಲಿ ಮೇಡಮ್ನವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಾಗ ಎಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗುತ್ತೆ, ಎಪ್ಪತ್ತೇಳಕ್ಕೆ. ಆವಾಗ ಇಡೀ ಭಾರತದಲ್ಲಿ ಕಾಂಗ್ರೆಸ್ ಸೋತಿತ್ತು. ಮತ್ತು ರಾಜೀವ್ ಗಾಂಧಿ ಅವರು ತೀರ್ಕೊಂಡ ಸಂದರ್ಭದಲ್ಲಿ ಭಾರಿ ದೊಡ್ಡ ಮಟ್ಟದ ಗೆಲುವನ್ನು ಭಾರತದಲ್ಲಿ ನಾವು ನೋಡಿದ್ದೀವಿ. ಸೋಲು ಗೆಲುವು ಸಹಜ, ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕಳೆದ ಬಾರಿಗಿಂತ ಭಾರಿ ದೊಡ್ಡ ಮಟ್ಟದ ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದೀವಿ, ಮುನ್ನಡೆಯನ್ನು ಕಂಡುಕೊಂಡಿದ್ದೀವಿ. ನಂತರ ದಿನಗಳಲ್ಲಿ ಜೆಡ್ ಪಿ ಟಿ ಪಿ ಘೋಷಣೆ ಆಗೋ ಸಂದರ್ಭ ಇದೆ. ನಾವು ಅದರ ಎಲ್ಲೆಲ್ಲಿ ನಮಗೆ ಸಣ್ಣ ಹಿನ್ನಡೆ ಆಗಿದೆ ಅದನ್ನು ಸರಿಪಡಿಸ್ಕೊಳ್ಳೋಂಥ ಒಂದು ದೊಡ್ಡ ಕೆಲಸ ನಾವು ಮಾಡ್ತೀವಿ.
ಸಿ ಎಂ ಡಿ ಸಿ
ಯಾವ ಸೋಲು ತಾತ್ಕಾಲಿಕ ತಾತ್ಕಾಲಿಕವಾದಂಥ ಹಿನ್ನಡೆಗಳು ಇದು ಶಾಶ್ವತವಾಗಿ ಉಳಲ್ಲ ಉಳಿಯಲ್ಲ. ನಾವು ನಂತರ ದಿನಗಳಲ್ಲಿ ಇದನ್ನೇನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿಗಳು ಕೂಡ ಎಂಟನೇ ತಾರೀಕು ಇಲ್ಲಿ ಲೀಡರ್ಸ್ಗಳ ಸಭೆ ಕರೆದಿದ್ದಾರೆ ಸಾಯಂಕಾಲ, ಅಲ್ಲಿ ಚರ್ಚೆ ಆಗುತ್ತೆ. ಸೀನಿಯರ್ ಲೀಡರ್ಗಳು, ಮಾನ್ಯ ಮುಖ್ಯಮಂತ್ರಿಗಳು, ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯಾಧ್ಯಕ್ಷರು ಇವರ ಸಲಹೆ ಸೂಚನೆ ಮೇರೆಗೆ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಮತ್ತೆ ಹೊಸ ಹೆಜ್ಜೆಗಳನ್ನಿಟ್ಟು ಹೊಸ ಪ್ಲ್ಯಾನ್ಗಳು ಮಾಡಿ ಪಾರ್ಟಿಯನ್ನು ಭಾರಿ ದೊಡ್ಡ ಮಟ್ಟದಲ್ಲಿ ಕಟ್ಟೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದ್ರಲ್ಲಿ ಎರಡು ಮಾತಿಲ್ಲ,
ಅವತ್ತಿನ ಸಭೆಯಲ್ಲಿ ಸೋಲಿನ ಪರಾಮರ್ಶೆ ನಡೀತು ಅವತ್ತು ಎಂಟನೇ ತಾರೀಕು.
ಪರಾಮರ್ಶೆ ಆಗುತ್ತೆ. ಹೌದೌದು, thank you.